ಸುಪ್ರಸಿದ್ಧ ಜ್ಯೋತಿಷ್ಯ ಪಂಡಿತ ಶ್ರೀ ನೀಲಕಂಠ ಗುರೂಜಿ ಹುಬ್ಬಳ್ಳಿ ಅವರ ವಾರ ಭವಿಷ್ಯ ಪ್ರತಿ ವಾರ ವೀಕ್ಷಿಸಿ Dharwad News ಚಾನೆಲ್ನಲ್ಲಿ. Mobile number double nine zero one seven one three double six eight. ಪ್ರತಿ ವಾರ ಆರಂಭವಾಗುತ್ತಿದ್ದಂತೆ ಪ್ರತಿಯೊಬ್ಬರಿಗೂ ಈ ವಾರ ಹೇಗಿರುತ್ತದೆ ಎನ್ನುವ ಬಗ್ಗೆ ತಿಳಿದುಕೊಳ್ಳಲು ಕುತೂಹಲವಿರುತ್ತದೆ. ಡಿಸೆಂಬರ್ ಹದಿನೇಳರಿಂದ ಡಿಸೆಂಬರ್ ಇಪ್ಪತ್ತ್ಮೂರರವರೆಗೆ ಹೊಸ ಯೋಜನೆಗಳು, ಶಿಕ್ಷಣ, ವಿದೇಶ ಪ್ರವಾಸ, ಹಣಕಾಸು, ಆಸ್ತಿ ಅಂತಸ್ತು ವಿಚಾರದಲ್ಲಿ ಎಲ್ಲ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿದೆ ಎನ್ನುವುದರ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ. ವಾರ ಭವಿಷ್ಯ. ಮೇಷರಾಶಿಯ ವಾರ ಭವಿಷ್ಯ. ಈ ವಾರ ನಿಮಗೆ ಮಧ್ಯಮ ಫಲ. ಶನಿಯ ಬಲ ಇದ್ದರೂ ಗುರುಬಲ ಇಲ್ಲದಿರುವುದರಿಂದ ಅಂದುಕೊಂಡ ಕೆಲಸಗಳು ನಿಧಾನಗತಿ. ಹಣದ ಹರಿವು ಉತ್ತಮ. ನಿಮ್ಮ ರಾಶಿಯ ಅಧಿಪತಿ ಕುಜ, ಕುಜ ಸ್ನೇಹಾಧಿಪತಿ. ಹಾಗಾಗಿ ನಿಮ್ಮಲ್ಲಿ ಹೋರಾಡುವ ಗುಣ ರಕ್ತದಲ್ಲಿ ಇರುತ್ತದೆ. ಯಾವುದೇ ಸಮಸ್ಯೆ ಸವಾಲು ಸಮರ್ಥವಾಗಿ ಎದುರಿಸುತ್ತೀರಿ, ಅದರಲ್ಲಿ ಯಶಸ್ಸು ಗಳಿಸುತ್ತೀರಿ. ಗುರುವಾರ ಶ್ರೀ ಸಾಯಿಬಾಬಾ ದೇವಸ್ಥಾನಕ್ಕೆ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿ ಪ್ರಸಾದ ಹಂಚಿ ಬನ್ನಿರಿ. ವೃಷಭ ರಾಶಿಯ ವಾರ ಭವಿಷ್ಯ. ಈಗ ನಿಮಗೆ ರಾಹು ಲಾಭಸ್ಥಾನದಲ್ಲಿ ಧನ ಲಾಭ ಯಶಸ್ಸು ಕೊಡುತ್ತಾನೆ. ಸ್ವಲ್ಪ ಒತ್ತಡ, ಹಣದ ಖರ್ಚು ಇರುತ್ತದೆ. ನಿಮ್ಮ ರಾಶಿಯ ಅಧಿಪತಿ ಶುಕ್ರ. ಸ್ವಭಾವತಃ ನೀವು ಮೃದು ಹೃದಯಗಳು, ಸಹಿಸುವ ಗುಣ ಉಳ್ಳವರು, ಆಶಾವಾದಿಗಳು. ಹೀಗಾಗಿ ನೀವು ಕಷ್ಟಕ್ಕೆ ಹೆದರುವವರಲ್ಲ. ಮುಂದೆ ಒಳ್ಳೆ ದಿನಗಳು ಬರುತ್ತದೆ ಎಂದು ನಿರೀಕ್ಷಿಸುತ್ತೀರಿ, ಸಹಿಸಿಕೊಳ್ಳುತ್ತೀರಿ. ಸಹಿಸುವುದು ನಿಮ್ಮ ದೌರ್ಬಲ್ಯ ಅಲ್ಲ. ನಿಮ್ಮ ಆತ್ಮ ಅಭಿಮಾನಕ್ಕೆ ಧಕ್ಕೆ ಬಂದಾಗ ಸಿಡಿದು ನಿಲ್ಲುತ್ತೀರಿ. ಈ ಗುಣಗಳು ನಿಮ್ಮನ್ನ ಸದಾ ಕಾಪಾಡುತ್ತದೆ. ಶ್ರೀ ಪ್ರತ್ಯಂಗಿರಾ ದೇವಿ ಮಂತ್ರ ಜಪ ಮಾಡುವುದರಿಂದ ಶುಭ ಫಲ ನಿಮ್ಮದಾಗಿರುತ್ತದೆ. ಮಿಥುನ ರಾಶಿಯ ವಾರ ಭವಿಷ್ಯ. ಗುರುಬಲ ಇರುವುದರಿಂದ ಎಲ್ಲ ಕೆಲಸ ಸಲೀಸಾಗಿ ನಡೆಯುತ್ತದೆ. ಶುಕ್ರ ಐದನೇ ಮನೆಯಲ್ಲಿ ಇರುವುದು ಶುಭ ಫಲ ನೀಡುತ್ತದೆ. ಆರರಲ್ಲಿ ಕುಜ ಬಹಳ ಧೈರ್ಯ, ಪರಾಕ್ರಮ ಕೊಡ್ತಾನೆ. ನೀವು ಉಭಯವಾಸಿಗಳ ತರ ಯಾವುದೇ ಒಂದು ನಿರ್ಧಾರಕ್ಕೆ ಪಕ್ಕಾಗಿ ಇರುವುದಿಲ್ಲ. ಹೀಗೂ ಅಥವಾ ಹಾಗೂ ವಾಲುತ್ತೀರಿ. ಹಾಗಾಗಿ ಬದುಕಿನಲ್ಲಿ ಏಟು ತಿನ್ನುತ್ತೀರಿ. ಗೊಂದಲಗಳಿಂದ ಹೊರಬನ್ನಿ, ಆಗ ಜೀವನ ನಿಶ್ಚಲವಾಗಿ ಕಾಣುತ್ತದೆ. ಮನೆಯ ಹಿರಿಯರ ಮನಸ್ಸು ನೋಯಿಸಬೇಡಿ. ತಂದೆ ತಾಯಿಯ ಆಶೀರ್ವಾದ ಬಹಳ ಮುಖ್ಯವಾಗಿದೆ. ನೀವು ಬುಧವಾರ ಪಾರಿವಾಳಕ್ಕೆ ಹೆಸರು ಕಾಳು ಹಾಕಿರಿ. ಕಟಕ ರಾಶಿಯ ವಾರ ಭವಿಷ್ಯ. ನಿಮಗೆ ಈಗ ಏಳು ಬೀಳುಗಳ ಸಮಯ. ಅಷ್ಟಮ ಶನಿಯ ಪ್ರಭಾವ ನಿಮ್ಮನ್ನ ಹಿಂಡಿ ಹಿಪ್ಪೆ ಮಾಡುತ್ತಿದೆ. ಮೂರನೇ ಮನೆ ಕೇತು ಒಬ್ಬನೇ ಈಗ ನಿಮಗೆ ರಕ್ಷಕ. ವಾಹನ ಚಾಲನೆ ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು. ಅನಾರೋಗ್ಯ, ಬಿದ್ದು ಕೈಕಾಲಿಗೆ ಏಟು ಮಾಡಿಕೊಳ್ಳುವುದು ಇರುತ್ತದೆ, ಜಾಗೃತಿ ವಹಿಸಿ. ಮಾನಸಿಕವಾಗಿ ಗಟ್ಟಿಗರು, ಯಾವುದೇ ಬಿರುಗಾಳಿಯೂ ನಿಮ್ಮನ್ನ ಅಲುಗಿಸಲು ಸಾಧ್ಯವಿಲ್ಲ. ಎದೆ ಕೊಟ್ಟು ಹಿಂಜರಿಯದೆ ಮುಂದೆ ಸಾಗುತ್ತೀರಿ. ಶ್ರೀ ಶನಿ ಭಗವಂತನಿಗೆ ನೀಲಿ ಹೂ ಅರ್ಪಿಸಿರಿ. ಶ್ರೀ ಶನೇಶ್ವರ ಸ್ವಾಮಿಗೆ ಕಪ್ಪು ಎಳ್ಳಿನ ದೀಪವನ್ನ ಬೆಳಗಿಸಿರಿ.
ಸಿಂಹರಾಶಿಯ ವಾರ ಭವಿಷ್ಯ. ನಿಮ್ಮ ಗ್ರಹಗತಿಗಳು ಈಗ ಶುಭ ಸ್ಥಾನದಲ್ಲಿದ್ದು ಸಾಮಾಜಿಕ ಮರ್ಯಾದೆ, ಗೌರವ, ಯಶಸ್ಸು ಎಲ್ಲವೂ ಸಿಗುವಂತೆ ಮಾಡುತ್ತದೆ. ಧನಲಾಭ ಇದೆ. ಆರೋಗ್ಯದ ಬಗ್ಗೆ ಜಾಗ್ರತೆ ವಹಿಸಿ. ಕುಟುಂಬ ಸದಸ್ಯರೊಡನೆ ವಾಗ್ವಾದ ಬೇಡ. ಮನೆಯ ಶಾಂತಿಯನ್ನ ಕಾಯ್ದುಕೊಳ್ಳಿ. ನೀವು ಸ್ವಭಾವತಃ ಹಠಮಾರಿಗಳು. ನೀವು ಹೇಳಿದ್ದೇ ನಡೆಯಬೇಕು. ಈ ಮನೋಭಾವದಿಂದ ಹೊರಬನ್ನಿ. ಎಲ್ಲರ ಹಾಗೆ ನೀವು ಎಂದು ತಿಳಿದಾಗ ಬಾಳು ಭವ್ಯವಾಗುತ್ತದೆ. ನಿಮ್ಮಲ್ಲಿರುವ ಗುಪ್ತ ವಿಚಾರ ಬಿಟ್ಟು ಕೊಡಬೇಡಿ. ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡಿರಿ. ಕನ್ಯಾ ರಾಶಿಯ ವಾರ ಭವಿಷ್ಯ. ಈಗ ಶನಿ ಬಲದಿಂದ ನಿಮ್ಮ ಕೆಲಸ ಕಾರ್ಯಗಳು ಸುಲಭವಾಗುತ್ತವೆ. ಆದರೆ ಗುರುಬಲ ಇಲ್ಲ. ನಿಧಾನಗತಿ ಪ್ರಗತಿ, ಹಣದ ಹರಿವು ಉತ್ತಮ, ಧೈರ್ಯ ಸಾಹಸಿಗಳು ಹೆಚ್ಚಾಗಿವೆ. ನಾಯಕತ್ವದ ಗುಣವುಳ್ಳವರು. ನಿಮ್ಮ ಮಾತನ್ನ ಎಲ್ಲರೂ ಪಾಲಿಸಬೇಕೆಂದು ಬಯಸುತ್ತೀರಿ. ನಿಮ್ಮ ಅನುಯಾಯಿಗಳು ನಿಮ್ಮ ಜೊತೆ ಮುಂದೆ ಕರೆದುಕೊಂಡು ಹೋಗುವ ಗುಣ ನಿಮ್ಮಲ್ಲಿದೆ. ಇದೇ ನಿಮಗೆ ಪ್ಲಸ್ ಪಾಯಿಂಟ್. ನಿಮ್ಮ ಕೈಕೆಳಗೆ ಇರುವವರ ಹಿತ ಕಾಯುತ್ತೀರಿ. ಇದು ನಿಮ್ಮನ್ನ ಕಾಪಾಡುತ್ತದೆ. ಗುರುವಾರ ದತ್ತಾತ್ರೇಯ ಮಹಾಸ್ವಾಮಿಗೆ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿರಿ. ಗುರುಗ್ರಹ ಸ್ತೋತ್ರ ಜಪ ಮಾಡಿರಿ. ತುಲಾರಾಶಿಯ ವಾರ ಭವಿಷ್ಯ. ಈಗ ನಿಮಗೆ ಗುರುಬಲದ ಜೊತೆಗೆ ರಾಹುಬಲ ಇರುವುದು ಡಬಲ್ ಧಮಾಕ. ಒಳ್ಳೆ ಕೆಲಸಗಳಿಗೆ ಗುರುವಿನ ಸಹಾಯ ಸಿಗುತ್ತದೆ. ರಾಹುವಿನಿಂದ ಅಡ್ಡಿ ಆತಂಕ ದೂರವಾಗುತ್ತದೆ. ಶಕ್ತಿ ಪರಾಕ್ರಮದಿಂದ ಯಾವ ಕೆಲಸ ಮಾಡಲು ಅವಕಾಶ ನೀಡುತ್ತದೆ. ನಿಮ್ಮದೇ ಮಾತು ನಡೆಯಬೇಕೆನ್ನುವ ಸ್ವಭಾವದವರು. ಮಾತಿನಲ್ಲಿ ದರ್ಪ ಇರುತ್ತದೆ. ಇದರಿಂದ ನಿಮಗೆ ಕೆಟ್ಟ ಹೆಸರು ಬರುತ್ತದೆ. ಆದಷ್ಟು ದರ್ಪ ಕಡಿಮೆ ಮಾಡಿ ಎಲ್ಲರೊಡನೆ ಸರಳವಾಗಿ ಬೆರೆಯಿರಿ. ಯಾವುದೇ ಘಟನೆಗೂ ವಿಪರೀತ ಕಲ್ಪಿಸದೆ ಸರಳವಾಗಿ ವ್ಯವಹರಿಸಿ. ಇದರಿಂದ ನಿಮಗೆ ಮುಂದೆ ಬರಲು ಸಹಾಯ ಆಗುತ್ತದೆ. ಅಂಧ ಬಾಲಕರಿಗೆ ಅನ್ನದಾನ ಮಾಡಿರಿ, ಉತ್ತಮ ಫಲ ದೊರೆಯುತ್ತದೆ. ವೃಶ್ಚಿಕ ರಾಶಿಯ ವಾರ ಭವಿಷ್ಯ. ಈಗ ನಿಮಗೆ ಮಾನಸಿಕ ವ್ಯಥೆ, ಹಣಕಾಸು ಬಿಕ್ಕಟ್ಟು, ಆರೋಗ್ಯ ಸಮಸ್ಯೆ ಇರುತ್ತದೆ. ಕೊಂಚ ಕಾಲ ಸಹನೆ ವಹಿಸಬೇಕು. ಕುಟುಂಬದಿಂದ ದೂರ ಇರುವುದು, ಕುಟುಂಬದ ಸದಸ್ಯರನ್ನ ಕಳೆದುಕೊಳ್ಳುವುದು, ನೌಕರಿಯಲ್ಲಿ ಒತ್ತಡ ಇಂಥ ಸಮಸ್ಯೆಗಳು ಇರುತ್ತದೆ. ಕೇತು ಲಾಭಸ್ಥಾನದಲ್ಲಿ ಇರುವುದರಿಂದ ಹಣದ ಹರಿವು ಉತ್ತಮ. ಮಾನಸಿಕವಾಗಿ ಬೇಗ ಕುಗ್ಗುತ್ತೀರಿ. ಸಣ್ಣ ವಿಷಯ ಆಳವಾಗಿ ಯೋಚಿಸಿ ಗೊಂದಲಗೊಳ್ಳುತ್ತೀರಿ. ಈ ಸ್ವಭಾವ ಬದಲಿಸಿಕೊಳ್ಳಿ. ಯೋಗ ಧ್ಯಾನ ಮಾಡಿ ಮನಸ್ಸಿನ ಏಕಾಗ್ರತೆ ಸಾಧಿಸಿಕೊಳ್ಳಿ. ವಾದ ವಿವಾದ ಸಲ್ಲದು. ಈ ವಾರ ತಾಳ್ಮೆಯಿಂದ ಇರುವುದು ಉತ್ತಮ. ಸಂಕಷ್ಟಹರ ಗಣಪತಿ ಸ್ತೋತ್ರ ಪಠಿಸಿರಿ. ಧನುರಾಶಿಯ ವಾರ ಭವಿಷ್ಯ. ನಿಮಗೂ ಈಗ ಡಬಲ್ ಧಮಾಕ. ಗುರುಬಲ ಶನಿಬಲ ಎರಡೂ ಇದೆ. ಇವೆರಡೂ ಇದ್ದಾಗ ಏನನ್ನಾದರೂ ಸಾಧಿಸಬಹುದು. ಈಗ ನಿಮಗೆ ಆಕಾಶವಷ್ಟೇ ಮಿತಿ. ಆಕಾಶದವರೆಗೂ ಎತ್ತರಕ್ಕೆ ಬೆಳೆಯಲು ಅವಕಾಶವಿದೆ. ಗುರಿ ಸಾಧಿಸಲು ಇದು ಸುಸಮಯ. ನೀವು ನೇರವಾಗಿ ಮಾತನಾಡುತ್ತೀರಿ. ಕಳೆದು ಹೋದ ಘಟನೆ ಮರೆಯುವುದಿಲ್ಲ. ಚೂಪಾದ ಬಾಣದಂತೆ ನಿಮ್ಮ ಮಾತು. ಇದರಿಂದ ವಿರೋಧವನ್ನ ಕಟ್ಟಿಕೊಳ್ಳುತ್ತೀರಿ. ಈ ಸ್ವಭಾವದ ಬದಲಿಸಿಕೊಳ್ಳಿ. ಪ್ರಪಂಚವೇ ನಿಮಗೆ ಹಿತವಾಗಿ ಕಾಣುತ್ತದೆ. ವಿಷ್ಣು ಸಹಸ್ರನಾಮ ಜಪ ಮಾಡಿರಿ.
ಮಕರ ರಾಶಿಯ ವಾರ ಭವಿಷ್ಯ. ಈಗ ನಿಮಗೆ ಅವಕಾಶ, ಹಣ ಎರಡೂ ಹರಿದು ಬರುವ ಕಾಲ. ಹಣ ನೀವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಬರುತ್ತದೆ. ರಾಹು ಬಲ ಈಗ ನಿಮಗೆ ಒಳ್ಳೆ ಬೆಂಬಲ ಕೊಡುತ್ತದೆ. ನೀವು ಸ್ವಾಭಿಮಾನಿ, ಯಾರಿಗೂ ಕೈ ಒಡ್ಡವರಲ್ಲ, ಹಾಗೆ ಯಾರ ಮಾತು ಕೂಡ ಕೇಳದವರಲ್ಲ. ನಿಮ್ಮ ಮನಸ್ಸಿಗೆ ಸರಿ ಎನಿಸಿದ್ದು ಮಾಡೇ ಮಾಡುತ್ತೀರಿ. ಇದು ನಿಮ್ಮ ಶಕ್ತಿಯೂ ಕೂಡ ಹೌದು, ದೌರ್ಬಲ್ಯವೂ ಕೂಡ ಹೌದು. ಈಗ ಒಳ್ಳೆ ದಿನ ಪ್ರಾರಂಭವಾಗಿದೆ. ಅವಕಾಶಗಳು ನಿಮ್ಮ ಬಳಿ ಬರುತ್ತವೆ. ಪದವಿ ಅಧಿಕಾರ ಸಿಗುತ್ತದೆ. ಉನ್ನತ ವ್ಯಾಸಂಗಕ್ಕೆ ಅವಕಾಶವಾಗುತ್ತದೆ. ಶ್ರೀ ದುರ್ಗಾದೇವಿ ಅಷ್ಟೋತ್ತರ ಶತನಾಮಾವಳಿ ಮಂತ್ರ ಜಪ ಮಾಡಿರಿ, ಶುಭ ಫಲ ನಿಮ್ಮದಾಗಿದೆ. ಕುಂಭರಾಶಿಯ ವಾರ ಭವಿಷ್ಯ. ಸ್ವಲ್ಪ ಗಂಭೀರವಾದ ಕಾಲ. ಯಾವ ಗ್ರಹ ಬಲವೂ ಇಲ್ಲದ ಕಾಲ. ಒಂದೊಂದು ಹೆಜ್ಜೆಯನ್ನ ಜಾಗ್ರತೆಯಿಂದ ಇಡಬೇಕು. ನೀವೆಂದುಕೊಂಡ ಸಂಗತಿಗಳೆಲ್ಲವೂ ನಿಮ್ಮ ವಿರುದ್ಧವಾಗಿ ನಿಲ್ಲುತ್ತವೆ. ನೀವು ನಿಗೂಢ ವ್ಯಕ್ತಿತ್ವದವರು. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಎಂಬುದು ಯಾರಿಗೂ ತಿಳಿಯಪಡಿಸುವುದಿಲ್ಲ. ಎಲ್ಲವೂ ಗೊತ್ತಿದ್ದರೂ ಏನೂ ಗೊತ್ತಿಲ್ಲದಂತೆ ಇರುತ್ತೀರಿ. ಇದೇ ಸ್ವಭಾವ ನಿಮಗೆ ತಿರುಗಿ ಬೀಳುತ್ತದೆ. ಈಗ ನೀವು ತಾಳ್ಮೆ ವಹಿಸಿದ್ದಷ್ಟು ಒಳ್ಳೆಯದು. ಒಳ್ಳೆಯ ಕಾಲ ಬರುತ್ತದೆ. ನಿಮ್ಮ ವಿರುದ್ಧ ಧ್ವನಿ ಎತ್ತಿದವರು ಅವರಷ್ಟಕ್ಕೆ ಸುಮ್ಮನಾಗುತ್ತಾರೆ. ಹಣದ ಹರಿವು ಮಧ್ಯಮ. ಕಪ್ಪು ಕುದುರೆ ನಾಲಿನ ಉಂಗುರ ಧರಿಸಿರಿ. ಮೀನರಾಶಿಯ ವಾರ ಭವಿಷ್ಯ. ಶನಿ ಹನ್ನೆರಡನೇ ಮನೆಯಲ್ಲಿ ಕೇತು ವಿಪರೀತ ಖರ್ಚು ಮಾಡಿಸುತ್ತಿದ್ದಾನೆ. ಆದರೂ ಗುರುಬಲ ಇದೆ, ಹಣ ಬರುತ್ತಿದೆ. ನಿಮಗಿನ್ನೂ ಸಾಡೆಸಾತಿ ಶನಿಯ ಪ್ರಭಾವ ತಾಗಿದಂತೆ ಗುರು ಕಾಪಾಡುತ್ತಿದ್ದಾನೆ. ನೀವು ಮೀನಿನಂತೆಯೇ ಜಾಗರೂಕ ಸ್ವಭಾವದವರು. ಯಾವುದೇ ಹಿಡಿತಕ್ಕೆ ಸಿಗದೆ ನುಣುಚಿಕೊಳ್ಳುವ ಸ್ವಭಾವದವರು. ನೀರಲ್ಲಿ ಮೀನಿನ ಹೆಜ್ಜೆ ಹೇಗೆ ಅರಿವಾಗದೋ ಹಾಗೇ ನಿಮ್ಮ ಮನಸ್ಸು ಕೂಡ ನಿಗೂಢ. ಈ ಸ್ವಭಾವದಿಂದಲೇ ನೀವು ಕಷ್ಟ ಎದುರಿಸಿ ನಿಲ್ಲುತ್ತೀರಿ. ಎಲ್ಲರೊಡನೆ ಹೊಂದಾಣಿಕೆ ಮಾಡಿಕೊಳ್ಳುತ್ತೀರಿ. ಇದೇ ನಿಮ್ಮ ಅಸ್ತ್ರ. ಎಂಥ ಸಂದರ್ಭವನ್ನ ನಿಮ್ಮದಾಗಿ ಮಾಡಿಕೊಳ್ಳುವ ಕಲೆ ನಿಮಗಿದೆ. ಪ್ರತಿ ಶನಿವಾರ ಕರಿ ಎಳ್ಳಿನ ದೀಪ ಬೆಳಗಿಸಿರಿ. ನವಗ್ರಹ ಸ್ತೋತ್ರ ಪಠಿಸಿರಿ. ಜ್ಯೋತಿಷ್ಯ ಪಂಡಿತ Shri Neelakantha Guruji. Mobile number double nine zero one seven one three double six eight.